ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ನಮ್ಮೂರು ಚೆನ್ನಾಗಿದ್ದಾರೆ, ನೀವು ನಿಮ್ಮೂರು ಹೇಗಿದ್ದೀರಾ ಅಂತ ಕೇಳ್ತಾ, ಸೊ ಇವತ್ತಿನ ಒಂದು ಸ್ಪೆಷಲ್ ವಿಡಿಯೋ ಅಂತಾನೆ ಹೇಳ್ಬೋದು. ಸೊ ಈ ವಿಡಿಯೋ ಮಾಡೋಕೆ ನಾನು ತುಂಬಾ ಒಂದು ಕಾರಣ, ಆಕ್ಚುಲಿ ಕಾರಣ ಅಂತ ಹೇಳೋದಕ್ಕಿಂತನೂ ತುಂಬಾ ಬೇಜಾರಿನ ವಿಷಯ ಇದು. ಆ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ತುಂಬಾ ಶಾಂತಿಯುತವಾಗಿತ್ತು ಒಂದು ಹತ್ತಿಪ್ಪತ್ತು ವರ್ಷಗಳ ಕೆಳಗಡೆ. ನಮ್ಮ ಉಡುಪಿ ಮತ್ತು ದಕ್ಷಿಣ ಕನ್ನಡ, ಆಕ್ಚುಲಿ ಉಡುಪಿ ಜಿಲ್ಲೆ ಅಂತ ಇರಲಿಲ್ಲ, ಮಂಗಳೂರು ಜಿಲ್ಲೆ ಅಂತಾನೆ ಇತ್ತು. ಬಟ್ ತುಂಬಾ ಒಂದು ಏನು ಅಂದ್ರೆ ಶಾಂತಿಯುತವಾಗಿತ್ತು. ಕಳೆದ ಕೆಲವು ವರ್ಷಗಳಿಂದ ಏನಾಯ್ತು ಅಂತ ಗೊತ್ತಿಲ್ಲ, ಯಾರ ದೃಷ್ಟಿ ಬಿತ್ತೋ ಏನೋ, ಆ ಕೊಲೆ, ಸುಲಿಗೆ, ಮರ್ಡ್ರು ಮರ್ಡ್ರು ಮರ್ಡ್ರು, ರೇಪ್ ಎಲ್ಲ ನಡೀತಾ ಇದೆ. ಸೊ ಇದು ಆ, ಗೊತ್ತಿಲ್ಲ ಆ ಯಾವ ಯಾವ ಕಾರಣಕ್ಕೋಸ್ಕರ ಆಗ್ತಾ ಇದೆ, ಮನುಷ್ಯ ಇಷ್ಟೊಂದು ಕೀಳು ಮಟ್ಟದಲ್ಲಿ ಇಳಿತಾ ಇದ್ದಾನೋ ಗೊತ್ತಿಲ್ಲ. ಯಾಕಂದ್ರೆ ಈ ಒಂದು ಸ್ಪೆಷಲ್ ಆಗಿ ನಾನು ಹೇಳೋಕ್ ಹೊರಟಿರೋದು ಇವತ್ತಿನ ಒಂದು ವಿಡಿಯೋದಲ್ಲಿ, ಬೆಳ್ತಂಗಡಿಯಲ್ಲಿ ಕಳೆದ ಒಂದು ಹತ್ತು ದಿನಗಳ ಹಿಂದೆ ಒಂದು ಹದಿನಾಲ್ಕು ವರ್ಷದ ಬಾಲಕನ ಕೊಲೆ ಆಯಿತು. ಸೊ ಈ ಕೊಲೆ ನಿಜವಾಗ್ಲೂ ಆ ಮನುಷ್ಯ ಮಾಡಿದವನು ನಿಜವಾಗ್ಲೂ ಹೊಟ್ಟೆಗೆ ಅನ್ನ ತಿಂತಾನ, ಏನ್ ತಿಂತಾನ ಅಂತಾನೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅಷ್ಟು ಸಣ್ಣ ಮಗುವನ್ನು ಕೊಲ್ಲೋ ಒಂದು ನೀಚ, ಒಂದು ಅಷ್ಟು ಥರ್ಡ್ ಕ್ಲಾಸ್ ವ್ಯಕ್ತಿ ಯಾರು ಅಂತಾನೆ ಗೊತ್ತಿಲ್ಲ ನಿಜವಾಗ್ಲೂ. ಆತನಿಗೆ ಆ ಮನಸ್ಸಾದ್ರೂ ಯಾ ಹೆಂಗ್ ಬಂತು ಅಂತ ಅಂದ್ರೆ, ಆ ಹುಡುಗ ನಿಜವಾಗ್ಲೂ ತುಂಬಾ ಒಂದು ಪ್ರತಿಭೆ ಇದ್ದ ಹುಡುಗ. ಹ್ಮ್, ಕಳೆದ ಒಂದು ಹತ್ತು ದಿನಗಳಿಂದ ವಿಡಿಯೋ ನೋಡ್ತಾ ಇದ್ದಾನೆ. ಬಟ್ ನಾನು ಈ ಒಂದು ವಿಡಿಯೋ ಮಾಡೋದಕ್ಕೆ ಎರಡು ಪ್ರಮುಖ ಕಾರಣ ಇದೆ. ಒಂದು, ಆ ಕೆಲವೊಂದು ಮೀಡಿಯಾಗಳು ಅಲ್ಲಿ ಹೋಗ್ಬಿಟ್ಟು ತಾಯಿಯನ್ನಾಗಿರ್ಲಿ ಅಥವಾ ತಂದೆ ಅಥವಾ ಮಾವ ಅಲ್ಲಿ ಪರಿಸರದಲ್ಲಿ ಆ ಒಂದು ವಿಡಿಯೋವನ್ನ ಅವರ ಬಗ್ಗೆ ಅಲ್ಲಿ ನಡೆದಂತಹ ಸನ್ನಿವೇಶಗಳನ್ನ ಕೆಲವರು ಕೇಳ್ತಾರೆ. ಕೇಳುವ ಒಂದು ಪ್ರಶ್ನೆಗೆ ಒಂದು ಒಂದು ಲಿಮಿಟ್ ಇರಬೇಕು. ಯಾಕಂದ್ರೆ ಆ ಆ ತಾಯಿ ತನ್ನ ಒಂದು ಹದ್ನಾಲ್ಕು ವರ್ಷದ ಮಗನನ್ನು ಕಳೆದುಕೊಂಡ ದುಃಖದಲ್ಲಿ ಇರ್ತಾಳೆ. ಆದ್ರೆ ಕೆಲವೊಬ್ರು ಆ ಒಂದು ಕ್ವಶನ್ಗಳನ್ನ ಕೇಳುವಾಗ ಸ್ವಲ್ಪ ಯೋಚನೆ ಮಾಡಬೇಕು. ಅಂದ್ರೆ ಆ ದುಃಖದಿಂದ ಹೊರಗಡೆ ಬರ್ಲಿಕ್ಕೇನೆ ಬಿಡದ ರೀತಿಯಲ್ಲಿ ಕೆಲವು ಕ್ವಶನ್ಗಳನ್ನು ಕೇಳ್ ಕೇಳ್ತಾರೆ. ಹಾಗೆ ಇನ್ನು ಕೆಲವರು ಮೀಡಿಯಾದವರು ಇದ್ದಾರೆ, ಆ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ ಅಷ್ಟೇ, ಅವರಿಗೆ ಸ್ವಲ್ಪ ಟೈಮ್ ಕೊಡಿ. ಅವರು ಅಂದ್ರೆ ಇವಾಗ ಹತ್ತು ದಿವಸ ಆಗಿದ್ದು ಹೌದು, ದಿವಸ ಆಯ್ತು, ಬಟ್ ಅವರು ಕೂಡ ಅವರ ಒಂದು ಅವ- ಅವರ ರೀತಿಯಲ್ಲಿ ತನಿಖೆ ಮಾಡ್ತಾ ಇದ್ದಾರೆ, ಅವರು ಸ್ವಲ್ಪ ಟೈಮ್ ಕೊಡೋದು ಬಿಟ್ಟು ಈ ಕೆಲವು ಮೀಡಿಯಾದವರು ಆ ಕ್ವಶನ್ ಅನ್ನು ಕೇಳೋ ಭರದಲ್ಲಿ ಕೆಲವೊಂದು ಆನ್ಸರ್ಗಳನ್ನ ಇವರೇ ಕೊಡ್ತಾರೆ. ಅಂದ್ರೆ ಆನ್ಸರ್ಗಳು ಅಂದ್ರೆ ಆ ಯಾವ ಯಾವ ಕಾರಣಕ್ಕೆ ಕೊಲೆ ಆಗಿರ್ಬಹುದು ಅಂತ ಒಂದು ಕ್ವಶನ್ ಕೇಳೋದಾದ್ರೆ ಓಕೆ, ಇದಕ್ಕಾಗಿ ಕೊಲೆ ಆಯ್ತು ಅಥವಾ ಇದಕ್ಕಾಗಿ ಕೊಲೆ ಆಯ್ತು ಅಂತ ಇವರೇ ಒಂದು ಆ ಒಂದು ಆ, ಅಂದ್ರೆ ಏನ್ ಹೇಳ್ತಾರೆ, ಆ ಒಂದು ಆನ್ಸರ್ಗಳನ್ನ ಕೊಟ್ಟು ಇವರೇ ಒಂದು ಆ ಕೊಲೆಗಾರನಿಗೆ ಐಡಿಯಾ ಕೊಡೋ ರೀತಿಯಲ್ಲಿ ಕೇಳ್ತಾ ಇದ್ದಾರೆ. ಸೊ ನನ್ ನನ್ಗೆ ನಿಜವಾಗ್ಲೂ ತುಂಬಾ ಒಂದು ಬೇಜಾರಾಗೋ ವಿಷಯ ಏನಂದ್ರೆ, ಆ ಅಷ್ಟು ಸಣ್ಣ ಮಗುವನ್ನು ಕೊಲ್ಲ ಕೊಲ್ಲೋ ಒಂದು ಮನ್ಸು ಬಂತಲ್ಲ ಇವರಿಗೆ, ಇವರನ್ನ ನಿಜವಾಗ್ಲೂ ಈ ಈ ಅಂದ್ರೆ ಹೆಂಗ್ ಗೊತ್ತಾ, ಪೊಲೀಸ್ ತನಿಖೆ ಆಗುತ್ತೆ, ಜೈಲಿಗೆ ಹಾಕ್ತಾರೆ, ಮತ್ತೆ ಸ್ವಲ್ಪ ದಿನದಲ್ಲಿ ಬೇಲಾಗುತ್ತೆ, ಬರುತ್ತೆ, ಬರ್ತಾರೆ ಅವ್ರು ಹೊರಗಡೆ. ಆ ರೀತಿಯ ಒಂದು ಕಾನೂನನ್ನು ತೆಗೆದುಬಿಟ್ಟು ಇಂಥವರಿಗೆ ಗಲ್ಲು ಶಿಕ್ಷೆ ಅಥವಾ ಊರಿನವರ ಕೈಯಲ್ಲಿ ಕೊಟ್ಟು, ಆ ತಾಯಿಯ ಕೈಯಲ್ಲಿ ಅಥವಾ ತಂದೆಯ ಕೈಯಲ್ಲಿ ಕೊಟ್ಟು ಅಲ್ಲೇ ಅವನಿಗೂ ಕೂಡ ಒಂದು ಶಿಕ್ಷೆ ಆಗುವ ರೀತಿಯಲ್ಲಿ ಒಂದು ನಮ್ಮ ಸರ್ಕಾರ ಅಥವಾ ನಮ್ಮ ಗೌರ್ಮೆಂಟ್ ಒಂದು ಆ ಒಂದು ರೂಲ್ಸ್ ಅನ್ನು ತಂದ್ರೆ ಮೇ ಬಿ ಮುಂದಿನ ದಿನಗಳಲ್ಲಿ ಕೊಲೆ ನಡೆಯೋದಿಲ್ಲ. ರೇಪ್ ಆಗಿರ್ಬೋದು, murder ಯಾವುದೇ ವಿಷಯಕ್ಕಾಗಿರ್ಬೋದು, ಈ ತರ ಒಂದು ಆನ್ the spot ಒಂದು ಆ, ಒಂದು ಆ, ಕಾನೂನು ಒಂದು ಬಂದ್ರೆ ಮೇ ಬಿ ಈ ಒಂದು ಆ ಆಗೋದಿಲ್ಲ, ಈ ಕೊಲೆಗಳಾಗಿರ್ಬೋದು, ಯಾವುದೇ ಒಂದು ವಿಷಯಗಳ ಆಗಿ ಆಗೋದಿಲ್ಲ ಅನ್ನೋದು ನನ್ನ ಅನಿಸಿಕೆ. ಯಾಕಂದ್ರೆ ತುಂಬಾ ನಡೀತಾ ಇದೆ ಸರ್, ತುಂಬಾ ನಡೀತಾ ಇದೆ. ಈ ಈಗಿನ ಪ್ರಪಂಚದಲ್ಲಿ ನಾವು ಯಾವಾಗಲೂ ಹೇಳೋದಿದೆ ನಮ್ಮ ತುಳುವಿನಲ್ಲಿ, ಕಾಲ ಕಲ್ಜಿಗ ಅಂತ. ಸೊ ನಿಜವಾಗ್ಲೂ ಈ ಕಲಿಯುಗದಲ್ಲಿ ಈ ರಾಕ್ಷಸನ ಕೈಯಲ್ಲಿ ಏನೋ ಈ ದೇವರ ಕೈಯಿಂದ ಈ ಪ್ರಪಂಚ ಹೋಗಿ ಈ ರಾಕ್ಷಸನ ಕೈಯಲ್ಲಿ ಬಂದಿದೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ದಿನಕ್ಕೊಂದೊಂದು ರೀತಿಯ ಒಂದು ಆಕ್ಸಿಡೆಂಟ್ಗಳಾಗಿರ್ಬೋದು, ದಿನಕ್ಕೊಂದೊಂದು ರೀತಿಯ ಕೊಲೆಗಳು, ದಿನಕ್ಕೊಂದೊಂದು ರೀತಿಯ ಮರ್ಡರ್ಗಳು, ಅಲ್ಲಿ ಹಾಗೆ ಹೀಗೆ ಅನ್ನೋ ಒಂದು ನ್ಯೂಸ್ಗಳು ತಪ್ಪಿದ್ದಲ್ಲ ತಪ್ಪಿದ್ದಂತ ಇಲ್ಲ. ಸೊ ಯಾವಾಗ ಬುದ್ಧಿ ಬರುತ್ತೋ ಈ ಮನುಷ್ಯರಿಗೆ ಗೊತ್ತಿಲ್ಲ. ಒಂದು ಪೀಸ್ಫುಲ್ ಆಗಿ ಬದುಕು ರಿ- ದಿನ ಬರುತ್ತೋ ಇಲ್ವೋ ಅಂತಾನೂ ನನ್ಗೆ ಗೊತ್ತಿಲ್ಲ. ಸೊ ಈ ಮೂಲಕ ನಾನು ಕೇಳೋದು ಏನಂದ್ರೆ, ಎಲ್ರಿಗೂ ಆದಷ್ಟು ಒಂದು ಒಳ್ಳೆಯ ರೀತಿಯಿಂದ ಒಳ್ಳೆಯದಿಂದ ನಾವು ಬಾಳೋಣ. ಎಷ್ಟು ದಿನ ಇದ್ದೀವೋ ನಮ್ಗೆ ಗೊತ್ತಿಲ್ಲ, ಯಾಕಂದ್ರೆ ನಮ್ಮ ಕೈಯಲ್ಲಿ ಆ ದಿನಗಳು ಇಲ್ಲ. ಸೊ ಆ ದಿನ ಎಷ್ಟು ದಿನ ಇದ್ದೀವೋ ಅಷ್ಟು ದಿನ ಒಂದು ಪ್ರೀತಿ ಪ್ರೀತಿಯಿಂದ ಬದುಕೋಣ ಬದುಕೋಣ ಅಂತ ಹೇಳ್ತಾ, ಏನಾದರೂ ಮೇ ಬಿ ಈ ರೀತಿಯಲ್ಲಿ ಆದರೆ ಅವರ ಮನೆಗೆ ಹೋಗಿ ಅವರಿಗೆ ಕ್ರಾಸ್ ಕ್ವಶನಿಂಗ್ ತುಂಬಾ ಮಾಡಬೇಡಿ, ಯಾಕಂದ್ರೆ ಅವ್ರು ತುಂಬ ಬೇಜಾರಲ್ಲಿರ್ತಾರೆ. ಅದು ಬಿಟ್ಟು ನೀವು ಹೋಗಿ ನಿಮ್ಮ ವೇಯಲ್ಲಿ ನೀವು ಈ ರೀತಿ ಮಾಡೋ ತಪ್ಪು ಅಂತ ನನ್ನ ಒಂದು ಅನಿಸಿಕೆ. ಸೊ ಇಷ್ಟು ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್.